ಇವತ್ತು ಸಖತ್ ಟೇಸ್ಟಿಯಾದ ಬೆಂಡೆಕಾಯಿ ಕೊದ್ದಿಲು ಮಾಡುವ, ಸೂಪರ್ ಆಗ್ತದೆ. ಈ ಥರ ಬೆಂಡೆಕಾಯಿ ಕೊದ್ದಿಲು ಮಾಡಿದರೆ ಒಂದೇ ಒಂದು ವಸ್ತು, ಆ ವಸ್ತುವನ್ನು ಹಾಕಿ ಸಾಂಬಾರು ಮಾಡಿ ನೋಡಿ. ಇವತ್ತು ಯಜಮಾನರು ಬೆಂಡೆಕಾಯಿ ಇಟ್ಕೊಂಡು ಬಂದಿದ್ದಾರೆ. ಯಾವುದು ಬೆಂಡೆಕಾಯಿ ಅಂದರೆ ಊರಲ್ಲಿ ಊರಿನ ಬೆಂಡೆಕಾಯಿ ಅಂತ ಹೇಳ್ತೇವೆ ನಾವು, ಅಂದರೆ ಲೋಕಲಲ್ಲಿ ಆಗುವಂಥದ್ದು. ಇದರ ಬಣ್ಣ ನೋಡಿ, ಆ ಬೆಂಡೆಕಾಯಿಗಿಂತ ಬೇರೆ ಇದೆ, ಒಂಥರ ಲೈಟ್ ಗ್ರೀನ್ ಆಗಿದೆ, ಹಾಗೆಯೇ ದೊಡ್ಡ ದೊಡ್ಡದಿರ್ತದೆ. ಆ ಬೆಂಡೆಕಾಯಿಗೆ ಹೋಲಿಸಿದ್ರೆ ಉಂಟಲ್ಲ, ಈ ಬೆಂಡೆಕಾಯಿ ತುಂಬ ಟೇಸ್ಟಿ. ಇದು ಈ ಸೀಸನ್ನಲ್ಲಿ ಮಾತ್ರ ಸಿಗುದು, ಎಲ್ಲ ಸಮಯದಲ್ಲಿ ಸಿಗುವುದಿಲ್ಲ, ಬೇಕೆಂದರೂ ಸಿಗುವುದಿಲ್ಲ. ನೋಡಿ, ಇಷ್ಟು ಬೆಂಡೆಕಾಯಿ ತಂದಿದ್ದಾರೆ. ಅರ್ಧ ಕೆ ಜಿ ಇರ್ಬೋದಾ ಏನ ಗೊತ್ತಿಲ್ಲ, ಕೇಳಲಿಲ್ಲ ನಾನು. ಇದನ್ನು ತೊಳೆದು ಸ್ವಲ್ಪ ಒರೆಸಿಡುವ. ಆ ಬೆಂಡೆಕಾಯಿಗೆ ಹೋಲಿಸಿದರೆ ಇದು ಅಷ್ಟೊಂದು ಲೋಳೆ ಬರುವುದಿಲ್ಲ, ಆದರೂ ಸ್ವಲ್ಪ ತೊಳೆದು ಒರೆಸಿಡುವ. ಈಗ ಈಗನೇ ಈಗನೇ ಕಟ್ ಮಾಡಲಿಕ್ಕಿಲ್ಲ, ಜಸ್ಟ್ ತೊಳೆದು ಒರೆಸಿಡುದು ಮಾತ್ರ. ಇದಕ್ಕೆ ಮೊದಲಿಗೆ ಮಸಾಲ ಮಾಡಲಿಕ್ಕೆ, ಆಮೇಲೆ ಇದನ್ನು ಕಟ್ ಮಾಡಲಿಕ್ಕೆ. ಬೆಂಡೆಕಾಯಿ ಯಾವಾಗಲೂ ಅಷ್ಟೇ ಮಸಾಲೆಯ ಮಸಾಲೆ ಮಸಾಲೆ ಮತ್ತು ಬೆಂಡೆಕಾಯನ್ನು ಒಟ್ಟಿಗಿಟ್ಟರೂ ಆಗ್ತದೆ, ಅದೊಂದು ಕುದಿ ಬರುವಾಗಲೇ ಬೇಯ್ತದೆ ಅಂತ ಹೇಳ್ತಾರೆ. ಹಾಗೆ ಇದು ಮತ್ತು ಆ ಬೆಂಡೆಕಾಯಿಗೆ ಹೋಲಿಸಿದರೆ ಇದು ಅಷ್ಟು ಸಾಫ್ಟ್ ಇಲ್ಲ, ಸ್ವಲ್ಪ ಗಟ್ಟಿಯೇ. ಈಗ ಮದ್ ಮೊದಲಿಗೆ ಮಸಾಲೆ ರೆಡಿ ಮಾಡುವ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಒಂದು ಎರಡು ಸ್ಪೂನಷ್ಟು. ಅದಕ್ಕೆ ಸ್ವಲ್ಪ ಕರಿಬೇವು, ಆನಂತರ ಖಾರಕ್ಕನುಸಾರವಾಗಿ ಮೆಣಸು. ಇಲ್ಲಿ ನಾನು ಬೆಂಡೆಕಾಯಿ ಕೊದ್ದಿಲು ಮಾಡ್ತಾ ಇದ್ದೇನೆ. ಒಂದು ಐದಾರು ಮೆಣಸು ಹಾಕಿದರೆ ಸಾಕು. ಮೆಣಸು ಸ್ವಲ್ಪ ಎಣ್ಣೆಯಲ್ಲಿ ಬಿಸಿ ಆಗುವಾಗ ಒಂದು ಸ್ಪೂನಷ್ಟು ಅಥವಾ ಒಂದು ಒಂದೂವರೆ ಸ್ಪೂನಷ್ಟು ಉದ್ದಿನ ಬೇಳೆ ಹಾಕಿದ್ದೇನೆ. ಉದ್ದಿನ ಬೇಳೆಯನ್ನು ಮಿಕ್ಸ್ ಮಾಡಿದ ನಂತರ ಎಣ್ಣೆಯಲ್ಲಿ ಜಾಸ್ತಿ ಉಂಟಲ್ಲ, ಬೇಗ ಎಲ್ಲ ಮಸಾಲೆ ಫ್ರೈ ಆಗ್ತದೆ. ಒಂದು ಸ್ವಲ್ಪ ಒಂದು ಏಳೆಂಟು ಬೀಜ ಮೆಂತೆ, ಬೇಗ ಬೇಡದಿದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಮೆಂತೆ ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ. ಇದಕ್ಕೆ ಸ್ವಲ್ಪ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಕೊದ್ದಿಲು ಅಂತ ಮಾಡುವಾಗ ಆ ಮಸಾಲೆಯ ಘಮ ಇರಬೇಕು. ಹಾಗೆ ಎರಡು ಸ್ಪೂನಷ್ಟು ಕೊತ್ತಂಬರಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕಿ ಇದೆಲ್ಲವನ್ನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಮೆಂತೆ, ಉದ್ದಿನ ಬೇಳೆ, ಮೆಣಸೆಲ್ಲ ಫ್ರೈ ಆಗಿದೆ. ಕೊತ್ತಂಬರಿ ಜೀರಿಗೆ ಸ್ವಲ್ಪ ಬಿಸಿ ಆದರೆ ಸಾಕು. ತಕ್ಷಣ ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಬಿಳಿ ಎಳ್ಳು. ಈ ಒಂದು ವಸ್ತುವನ್ನು ನೀವು ಹಾಕಿ ನೋಡಿ, ಸಾಂಬಾರು ಸೂಪರ್ ಆಗಿರ್ತದೆ, ಒಳ್ಳೆ ಘಮ ಇರ್ತದೆ, ಟೇಸ್ಟ್ ವೈಸ್ ಕೂಡ ಡಿಫ್ರೆಂಟಾಗಿ ಸೂಪರ್ ಆಗ್ತದೆ. ಒಂದು ಸ್ಪೂನಷ್ಟು ಎಳ್ಳು ಹಾಕಿ ತಕ್ಷಣ ಇದಕ್ಕೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ನಾವು ಕೊದ್ದಿಲ್ಲ ಅಂದರೆ ಮುಂಚಿ ಕೊದ್ದೆಲ್ ಮತ್ತು ತೆಂಗಿನಕಾಯಿ ಹಾಕಿ ಎರಡು ಟೈಪ್ ಇದು ಕೊದ್ದೆಲ್ ಮಾಡ್ತೇವೆ. ಇದು ನಾನು ಕ ಬರೇ ಮೆಣಸಲ್ಲಿ ಹಾಕುವಂಥದ್ದಲ್ಲ, ತೆಂಗಿನಕಾಯಿ ಹಾಕಿ ಮಾಡುವಂಥ ಕೊದ್ದೆಲು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಮೊದಲಿಗೆ ಒಂದು ರೌಂಡ್ ಇದನ್ನು ಪುಡಿ ಮಾಡಬೇಕು. ಮೊದಲೇ ಇದನ್ನು ನೀರು ಹಾಕಿ ಪುಡಿ ಮಾಡಲಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಮೊದಲಿಗೆ ಪುಡಿ ಮಾಡಬೇಕು, ಸ್ವಲ್ಪ ಅರಶಿನ ಕೂಡ ಸೇರಿಸಿ. ಆನಂತರ ಇದಕ್ಕೆ ನೀರು ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡಿದರೆ ಆಯಿತು. ಇಲ್ಲಿ ಮಸಾಲೆ ಗ್ರೈಂಡ್ ಆಗುವಾಗ ಬೆಂಡೆಕಾಯಿಯನ್ನು ಕಟ್ ಮಾಡಿದರೆ ಆಯಿತು. ಬೆಂಡೆಕಾಯಿ ಯಾವಾಗಲೂ ಈ ರೀತಿ ಕ್ರಾಸ್ ಕ್ರಾಸ್ ಕಟ್ ಮಾಡೋದು. ಮತ್ತು ಕೊದ್ದಿಲು ಅಂತ ಮಾಡುವಾಗ ಸ್ವಲ್ಪ ದೊಡ್ಡದಾಗಿ ಪೀಸ್ ಕಟ್ ಮಾಡಬೇಕು. ನೋಡಿ, ನಾನು ಇಷ್ಟಿಷ್ಟು ದೊಡ್ಡ ಕಟ್ ಮಾಡ್ತಾ ಇದ್ದೇನೆ. ಇದೊಂಥರ ಸಾಫ್ಟ್ ಇರುವುದಿಲ್ಲ, ಒಂಥರ ಗಟ್ಟಿ ಗಟ್ಟಿಯಾಗಿ ತುಂಬ ಒಳ್ಳೆಯದಾಗ್ತದೆ. ಹಾಗೆಯೇ ಇದಕ್ಕೆಲ್ಲ ಮಿಕ್ಸ್ ಎಲ್ಲ ಹಾಕಿ ಈ ಟೈಮಲ್ಲಿ ಒಳ್ಳೊಳ್ಳೆ ಕಾಂಬಿನೇಷನ್ ಕರಿ ಎಲ್ಲ ಮಾಡ್ಬೋದು. ಈ ಬೆಂಡೆಕಾಯಿ ಸಿಗುವಾಗ ಇದೇ ಬೆಂಡೆಕಾಯಿಗೆ ಕಾಂಬಿನೇಷನ್ ಆಗೋದು. ಈಗ ಇದನ್ನೆಲ್ಲ ಕಟ್ ಮಾಡಿ ಆಯಿತು. ಇಲ್ಲಿ ಸ್ವಲ್ಪ ಒಂದು ದೊಡ್ಡ ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆಯನ್ನು ನೀರಲ್ಲಿ ಹಾಕಿ ಇಟ್ಟಿದ್ದೆ. ಇದಕ್ಕೆ ಹುಣಸೆ ಕೂಡ ಜಾಸ್ತಿ ಹಾಕಬೇಕು. ಜಾಸ್ತಿ ಅಂದರೆ ತಿನ್ನಲಿಕ್ಕಾಗದಷ್ಟಲ್ಲ, ಖಡಕ್, ಯಾಕೆಂದರೆ ಲೋಳೆ ಬಿಡಬಾರ್ದು ಅಂತ. ಅನಂತರ ಇದಕ್ಕೆ ಮಿಕ್ಸಿ ತೊಳೆದ ನೀರು ಉಂಟಲ್ಲ, ಮಸಾಲೆಯನ್ನು ತೆಗೆದು ಆ ಮಿಕ್ಸಿ ತೊಳೆದ ನೀರನ್ನು ಹಾಕಿ ಇದಕ್ಕೆ ಬೇಯಲಿಕ್ಕಿಡುವಂಥದ್ದು. ಉಪ್ಪು ಕೂಡ ಸೇರಿಸಿಯೇ ಬೇಯಲಿಕ್ಕಿಡುವಂಥದ್ದು. ನಾನಿಲ್ಲಿ ಬೇರೆ ನೀರು ಹಾಕಲಿಲ್ಲ, ಹುಣಸೆ ನೀರು ಮತ್ತು ಮಿಕ್ಸಿ ತೊಳೆದ ನೀರು ಅಷ್ಟೇ ನೀರು ಹಾಕಿದ್ದು. ಒಂದು ಎರಡು ಕುದಿ ಬರುವಾಗಲೇ ಇದು ಸ್ವಲ್ಪ ಬೇಯ್ತಾ ಬರ್ತದೆ. ನನಗಿಲ್ಲಿ ಬೇಯಲಿಕ್ಕಿಡುವಾಗ ಒಂದು ಮರ್ತೋಯ್ತು, ಬೆಲ್ಲ ಬೆಲ್ಲ ಕೂಡ ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕಾಯ್ತಾ. ನನಗೆ ಇದು ಬೇಯ್ತಾ ಬರುವಾಗ ನೆನಪಾಯ್ತು. ಈಗ ನೋಡಿ, ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಲಿಕ್ಕಿಲ್ಲ. ಒಂದು ಎರಡು ಕುದಿ ಬರುವಾಗಲೇ ಇದು ಸಾಫ್ಟ್ ಆಗ್ತದೆ, ಅಷ್ಟೇ ಸಾಕು. ಆನಂತರ ಇದಕ್ಕೆ ತಕ್ಷಣ ಮಸಾಲೆ ಹಾಕಬೇಕು. ಆ ಮಸಾಲೆ ಕುದಿಯುವಷ್ಟು ಹೊತ್ತರಲ್ಲಿ ಪುನಃ ಅದು ಬೆಂಡೆಕಾಯಿ ಬೇಯ್ತದೆ. ಅದಕ್ಕೆ ಇದನ್ನು ಜಾಸ್ತಿ ಬೇಯಿಸಬಾರ್ದು. ಆ ಬೆಂಡೆಕಾಯಿ ಆಗಲಿ ಈ ಊರಿನ ಬೆಂಡೆಕಾಯಿ ಆಗಲಿ ಯಾವುದೇ ಬೆಂಡೆಕಾಯಿ ಬೆಂಡೆಕಾಯನ್ನು ಮೊದಲಿಗೆನೆ ಜಾಸ್ತಿ ಬೇಯಿಸಬಾರ್ದು. ಈಗ ಹದ ನೋಡ್ಕೊಂಡು ನೀರು ಹಾಕಿದರೆ ಸಾಕು. ಇದು ಸ್ವಲ್ಪ ತುಂಬ ದಪ್ಪ ಮಾಡಲಿಕ್ಕಿಲ್ಲ, ಸ್ವಲ್ಪ ತೆಳುವಾಗಿಯೇ ಮಾಡುವಂಥದ್ದು ಕೊದ್ದಿಲು ಅಂತ ಮಾಡಿದರೆ. ಮತ್ತು ನಾವು ಈ ಹಾಕಿದ ಮಸಾಲೆ ಎಳ್ಳು ಮತ್ತು ಉದ್ದಿನ ಬೇಳೆ ಉಂಟು, ಅದರಲ್ಲಿ ಸ್ವಲ್ಪ ತಿಕ್ನೆಸ್ಸೇ ಬರ್ತದೆ. ನೋಡಿ, ಈಗ ಕುದೀತಾ ಇದೆ. ಒಳ್ಳೆ ಕುದಿ ಬರುವಾಗ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆಗೆ ನಾನು ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಂದು ಉರುಂಟು ಮೆಣಸು ಹಾಕಿದ್ದೇನೆ, ಕೆಂಪು ಮೆಣಸು. ನಿಮಗೆ ಬೇಡ ಅಂದರೆ ಬೆಳ್ಳುಳ್ಳಿ ಈರುಳ್ಳಿ ಶ್ರಾವಣದಲ್ಲಿ ತಿನ್ನದವರು ಅದನ್ನು ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿದ್ದೇನೆ. ನೋಡಿ, ಸಾಂಬಾರು ಹೀಗೆ ಬಂದಿದೆ, ಸೂಪರ್ ಆಗ್ತದೆ. ಒಳ್ಳೆ ಬಿಳಿ ಅನ್ನಕ್ಕಂತೂ ಒಳ್ಳೆಯದಾಗ್ತದೆ. ಹಾಗೆಯೇ ಸೈಡಿಗೆ ಏನಾದರೂ ಇರಬೇಕು. ಸೂಪರಾದ ಬೆಂಡೆಕಾಯಿ ಕೊದ್ದಿಲು ಅಥವಾ ಹುಳಿ. ಈ ಸೀಸನಲ್ಲಿ ಈ ಊರಿನ ಬೆಂಡೆಕಾಯಿ ನಮ್ಮ ಮಂಗಳೂರು ಕಡೆ ಜಾಸ್ತಿಯಾಗಿ ಸಿಗ್ತದೆ. ಹಾಗಾಗಿ ಹಬ್ಬಗಳು ಬರ್ತಾ ಉಂಟಲ್ಲ, ಅಷ್ಟಮಿ, ಜನ್ಮಾಷ್ಟಮಿ, ಗಣೇಶ ಚತುರ್ಥಿ ಎಲ್ಲ, ಆವಾಗೆಲ್ಲ ನಮಗೆ ಈ ಊರಿನ ಬೆಂಡೆಕಾಯಿ ಬೇಕೇ ಬೇಕು. ಆವಾಗ ನಾವು ಮಾಡುವ ರೆಸಿಪಿಯೇ ಬೇರೆ. ಇವತ್ತು ನಾವು ಸಿಗ್ತಾ ಉಂಟು, ಈ ರೀತಿ ಕೊದ್ದೆಲ್ ಮಾಡಿದ್ದೇವೆ. ನೀವು ಇದೇ ರೀತಿ ಮಾಡ್ತೀರಾ, ಮಾಡದಿದ್ರೆ ಒಮ್ಮೆ ಟ್ರೈ ಮಾಡಿ, ಇದೇ ರೀತಿ ತುಂಬ ಒಳ್ಳೆಯದಾಗ್ತದೆ.